ಬಿಜೆಪಿ ಅದರದ್ದೇ ಆದಂಥ ರಣತಂತ್ರ ಹೊಂದಿದೆ. ಯಾವುದಾದ್ರೂ ರಾಜ್ಯದಲ್ಲಿ ಬಿಜೆಪಿ ಸ್ಟ್ರಾಂಗ್ ಇಲ್ಲ ಅಂದರೆ ಅಲ್ಲಿ ಸ್ಟ್ರಾಂಗ್ ಆಗ್ಬೇಕಂದ್ರೆ ಏನು ಮಾಡುತ್ತಂದ್ರೆ ಸ್ಥಳೀಯ ಒಂದು ಪ್ರಾದೇಶಿಕ ಪಕ್ಷದ ದೋಸ್ತಿ ಮಾಡುತ್ತೆ, ಆ ಪ್ರಾದೇಶಿಕ ಪಕ್ಷದ ನೆರಳಿನಲ್ಲಿ ಬೆಳೆಯುತ್ತೆ, ನಂತರ ಪ್ರಾದೇಶಿಕ ಪಕ್ಷವನ್ನು ನುಂಗಿ ಹಾಕುವಂತಹ ಕೃತ್ಯಕ್ಕೆ ಕೈ ಹಾಕುತ್ತೆ ಅನ್ನೋದು ಬಿಜೆಪಿಯ ಬಗ್ಗೆ ಇರುವಂತಹ ಅಪವಾದ. Ladies and gentleman, B J P ಅದರದ್ದೇ ಆದಂಥ ರಣತಂತ್ರ ಹೊಂದಿದೆ. ಯಾವುದಾದ್ರೂ ರಾಜ್ಯದಲ್ಲಿ ಬಿಜೆಪಿ ಸ್ಟ್ರಾಂಗ್ ಇಲ್ಲ ಅಂದರೆ ಅಲ್ಲಿ ಸ್ಟ್ರಾಂಗ್ ಆಗ್ಬೇಕಂದ್ರೆ ಏನು ಮಾಡುತ್ತಂದ್ರೆ ಸ್ಥಳೀಯ ಒಂದು ಪ್ರಾದೇಶಿಕ ಪಕ್ಷದ ದೋಸ್ತಿ ಮಾಡುತ್ತೆ, ಆ ಪ್ರಾದೇಶಿಕ ಪಕ್ಷದ ನೆರಳಿನಲ್ಲಿ ಬೆಳೆಯುತ್ತೆ, ನಂತರ ಪ್ರಾದೇಶಿಕ ಪಕ್ಷವನ್ನು ನುಂಗಿ ಹಾಕುವಂತಹ ಕೃತ್ಯಕ್ಕೆ ಕೈ ಹಾಕುತ್ತೆ ಅನ್ನೋದು ಬಿಜೆಪಿಯ ಬಗ್ಗೆ ಇರುವಂತಹ ಅಪವಾದ. ಇಂತಹ ಸಂದರ್ಭದಲ್ಲಿ ಬಿಜೆಪಿ ಬಿಹಾರದಲ್ಲಿ ಬೇರೆಯದೇ ರಣತಂತ್ರವನ್ನ ಹೆಣಿತಾ ಇದೆ. ನಿತೀಶ್ ಕುಮಾರ್ನು ಬಿಹಾರದ ರಾಜಕೀಯ ದೊಡ್ಡಣ್ಣ ಅಂತ ಏನಿದ್ರಲ್ಲ, ಆ ದೊಡ್ಡಣ್ಣನ ಸ್ಥಾನವನ್ನ ಈಗ ಕಿತ್ಕೊಂಡಿದೆ ಬಿಜೆಪಿ. ಹಾಗಾದ್ರೆ ಅಲ್ಲಿ ಏನ್ ನಡೀತಾ ಇದೆ? ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವ್ರಿಗೆ ರಾಜಕೀಯದ ಬಿಗ್ ಬ್ರದರ್, ಬಿಹಾರದ ದೊಡ್ಡಣ್ಣ ಅನ್ನೋ ಥರ ಮಾತಿತ್ತು. ಆ ದೊಡ್ಡಣ್ಣ ಅನ್ನೋ ಪದವಿಯನ್ನ ಬಿಜೆಪಿ ಕಿತ್ಕೊಳ್ತು. ಯಾಕಂದ್ರೆ ನಿತೀಶ್ ಕುಮಾರ್ ಅವರ ಜೊತೆ ಬಿಜೆಪಿಯು ಕೂಡ ಅಲ್ಲಿ ಸರಿಸಮನಾಗಿ ನೂರ ಒಂದು ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇದು ಬಿಜೆಪಿಯ ಬೆಳವಣಿಗೆ ಅಂತ ಹೇಳ್ಬೇಕು ನಾವು, ನಿತೀಶ್ ಕುಮಾರ್ ಅವರ ಅಧಪತನ ಅಂತ ಹೇಳ್ಬಾರ್ದು. ಯಾಕಂದ್ರೆ ಎಲ್ಲದಕ್ಕೂ ಅವರೇ ಕಾರಣ.
ನಿತೀಶ್ ಕುಮಾರ್ ಜೆ ಪಿ ಚಳುವಳಿಯಿಂದ ಬಂದಂಥವರು. ನಿತೀಶ್ ಕುಮಾರ್ ಮತ್ತೆ ಲಾಲು ಪ್ರಸಾದ್ ಯಾದವ್ ಕೂಡ, ಅವರಿಬ್ಬರು ಬಿಹಾರದ ರಾಜಕೀಯವನ್ನ ಚೆನ್ನಾಗಿ ಅರ್ದು ನೀರು ಕುಡಿದು ಬಿಟ್ಟಿದ್ದಾರೆ. ನಮ್ಮಲ್ಲಿ ದೇವೇಗೌಡರು ಹೇಗೆ ಅರ್ದು ನೀರು ಕುಡಿದಿದ್ದಾರೆ ಅದೇ ಥರ ನಿತೀಶ್ ಕುಮಾರ್ ಅಲ್ಲಿ ಯಾವುದೇ ತೀರ್ಮಾನವನ್ನ ಕೈಗೊಂಡ್ರು ಕೂಡ ಬಿಹಾರದ ಹಿತದೃಷ್ಟಿಯಿಂದ ತೆಗೆದುಕೊಳ್ತಾರೆ. ಯಾಕಂದ್ರೆ ಅತಿ ಹೆಚ್ಚು ಸಮಯ, ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಇದ್ದಂಥವರು ನಿತೀಶ್ ಕುಮಾರ್. ಅಂತಹ ನಿತೀಶ್ ಕುಮಾರ್ಗೆ ಈಗ ಸಂಕಷ್ಟದ ಸಮಯ ಬಂದಿದೆ. ಬಿಜೆಪಿ ನಿತೀಶ್ ಕುಮಾರ್ ಅವರನ್ನ ತುಳಿಲಿಕ್ಕೆ ಈಗ ಬಳಸ್ಕೊಳ್ತಾ ಇರೋದು ಮತ್ತೊಂದು ಪ್ರಾದೇಶಿಕ ಪಕ್ಷ, ಮತ್ತೊಂದು ಪ್ರಾದೇಶಿಕ ನಾಯಕ, ಅದೇ ಚಿರಾಗ್ ಪಾಸ್ವಾನ್ ಅವ್ರನ್ನ. ಚಿರಾಗ್ ಪಾಸ್ವಾನ್ ಅವ್ರನ್ನ ನಿತೀಶ್ ಕುಮಾರ್ ವಿರುದ್ಧ ಎತ್ತಿ ಕಟ್ಟಿ ಬಿಜೆಪಿಯಲ್ಲಿ ರಾಜಕೀಯ ಬೇಳೆಯನ್ನ, ತನಗೆ ಆಗುವ ಲಾಭವನ್ನ ಹುಡುಕ್ತಾ ಇದೆ, ಬೇಳೆಯನ್ನ ಬೇಯಿಸ್ಕೊಳ್ತಾ ಇದೆ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ರಾಜಕೀಯ ರಣರೋಚಕ ಘಟ್ಟದತ್ತ ಹೋಗ್ತಾ ಇದೆ. ಈ ಬಾರಿ ಆದರೂ ಅಲ್ಲಿ ನಿತೀಶ್ ಕುಮಾರ್ ಅವರನ್ನ ತಡೆ ಒಡ್ಡಬೇಕು ಅವರ ಓಟಕ್ಕೆ ಅಂತ ಹೇಳಿ ಒಂದು ಕಡೆ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ತೇಜಸ್ವಿ ಯಾದವ್ ಅವರು ತಂತ್ರಗಳನ್ನು ಹೆಣಿತಾ ಇದ್ರೆ, ಮತ್ತೊಂದು ಕಡೆ ಹೇಗಾದರೂ ನಮ್ಮದೇ ಅಧಿಕಾರ ಅಂತ ಹೇಳಿ ಓವರ್ ಕಾನ್ಫಿಡೆನ್ಸ್ನಲ್ಲಿ ಇರುವಂತಹ B J P N D A ಮೈತ್ರಿಕೂಟ ನಿತೀಶ್ ಅವರನ್ನ ತುಳಿತಾ ಇದೆ. ನಿತೀಶ್ ಅವರನ್ನ ತುಳಿದು ಮತ್ತೊಂದು ಕಡೆ ಚಿರಾಗ್ ಪಾಸ್ವಾನ್ ಅವರನ್ನ ಬೆಳೆಸ್ತಾ ಇದೆ. ಲೋಕ ಜನಶಕ್ತಿ ಪಕ್ಷದ ನಿ ಚಿರಾಗ್ ಪಾಸ್ವಾನ್ ಅವರನ್ನ ಬೆಳೆಸ್ತಾ ಇದೆ. ಚುನಾವಣೆಗೂ ಮೊದಲೇ ಅಲ್ಲಿ ಚಿರಾಗ್ ಗೆದ್ದುಬಿಟ್ಟಿದ್ದಾರೆ. ಯಾಕಂದ್ರೆ ಚಿರಾಗ್ ಪಾಸ್ವಾನ್ ಒಂದು ಇಪ್ಪತ್ತು ಸೀಟ್ ಸಿಕ್ಕರೆ ದೊಡ್ಡದು ಅನ್ನೋ ಥರದ ಮೈಂಡ್ ಸೆಟ್ಟಲ್ಲಿದ್ದರು. ಅಂತಹ ಸಮಯದಲ್ಲಿ ಅವರಿಗೆ ಇಪ್ಪತ್ತೊಂಬತ್ತು ಸೀಟುಗಳ ಬಳವಳೆಯನ್ನ ಬಿಜೆಪಿ ಕೊಟ್ಟಿದೆ. ಒಂದು ಕಡೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ, ಅಂದ್ರೆ ಅಷ್ಟು ಟಿಕೆಟ್, ಅಷ್ಟು ಕ್ಷೇತ್ರಗಳಲ್ಲಿ ತನ್ನ ಹುರಿಯಾಳುಗಳನ್ನ ಅಖಾಡಕ್ಕಿಳಿಸ್ಬೇಕು ಅಂತೇಳಿ ಕಣ್ಣಿಟ್ಟದ್ದಂತಹ ನಿತೀಶ್ ಕುಮಾರ್ಗೆ ನೂರ ಒಂದು ಸ್ಥಾನಗಳನ್ನು ಕೊಟ್ಟಿದೆ. ಬಿಜೆಪಿಯು ಕೂಡ ನೂರ ಒಂದು ಸ್ಥಾನಗಳಲ್ಲೇ ಸ್ಪರ್ಧಿಸ್ತಾ ಇದೆ. ನಿತೀಶ್ ಮತ್ತೆ ಬಿಜೆಪಿ ಸಮಸಮ ಅನ್ನುವಂತಹ ಮೆಸೇಜನ್ನು ಬಿಜೆಪಿ ಕೊಟ್ಟಿದೆ. ನಿತೀಶ್ ಈಗ ಬಿಹಾರದಲ್ಲಿ ದೊಡ್ಡಣ್ಣ ಅಲ್ಲ. ಬಿಹಾರದಲ್ಲಿ ಏನಾದರೂ ಎನ್ ಡಿ ಎ ಅಧಿಕಾರಕ್ಕೆ ಬಂದರೆ ಮಹಾರಾಷ್ಟ್ರದಲ್ಲಿ ಸಿಂಧೆಗೆ ಆಗಿರುವಂಥ ಕಥೆಯು ಕೂಡ ನಿತೀಶ್ ಅವ್ರಿಗೆ ಆಗುತ್ತೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ.
ಅರ್ಧ ಅವಧಿಗೆ ನಿತೀಶ್ ಕುಮಾರ್, ಅರ್ಧ ಅವಧಿಗೆ ಬಿಜೆಪಿಗೆ ಸಿಗಬೇಕು ಅನ್ನುವ ಕಾರಣಕ್ಕಾಗಿಯೇ ಅದೇ ತಂತ್ರವನ್ನು ಇಟ್ಕೊಂಡು ಬಿಜೆಪಿ ಈ ತೀರ್ಮಾನಕ್ಕೆ ಬಂದಿದೆ. ಅಲ್ಲಿ ಇವರಿಬ್ಬರ ಕೋಳಿ ಜಗಳದಲ್ಲಿ ಅಲ್ಲಿ ಲಾಭ ಆಗ್ತಾ ಇರೋದು ಚಿರಾಗ್ ಪಾಸ್ವಾನ್ಗೆ. ಚಿರಾಗ್ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಹೆಚ್ಚಿಗೆ ಸ್ಥಾನಗಳಲ್ಲಿ ಅವರಿಗೆ ಸ್ಪರ್ಧಿಸಲಿಕ್ಕೆ ಅವಕಾಶ ಸಿಕ್ತು, ಸ್ಪರ್ಧಿಸ್ತಾ ಇದ್ದಾರೆ ಕೂಡ. ಈಗ ಬಿಜೆಪಿ ತನ್ನ ವ್ಯವಸ್ಥಿತ ತಂತ್ರ ಮತ್ತು ಅವರ ಒಂದು ವ್ಯವಸ್ಥಿತ ನಡೆ ಇದೆ, ಸ್ಥಳೀಯ ಪಕ್ಷಗಳ ಜೊತೆಗೆ ಹೋಗಿ ಸ್ಥಳೀಯ ಪಕ್ಷಗಳನ್ನು ನುಂಗಿ ಅವರು ಮುಂದಕ್ಕೆ ಹೋಗುವಂಥದ್ದು. ಈ ಒಂದು ವಿಚಾರದಲ್ಲಿ ಬಿಹಾರದಲ್ಲಿಯೂ ಕೂಡ ಬಿಜೆಪಿ ತನ್ನ ಕಾರ್ಯವ್ಯಾಪ್ತಿಯನ್ನ ವಿಸ್ತರಿಸ್ತಾ ಇದೆ. ಹೀಗಾಗಿ ಎನ್ ಡಿ ಎ ಸ್ಪಷ್ಟ ಬಹುಮತದತ್ತ ಹೋಗ್ತಾ ಇದೆ ಅಂತ ಎಷ್ಟೇ ಸರ್ವೆಗಳು ಹೇಳಿದ್ರು ಕೂಡ ನಿತೀಶ್ ಅವರಿಗಿರುವ ಒಳನೋವು, ನಿತೀಶ್ ಅವರಿಗೆ ಒಂದು ಕಡೆ ಬಿಜೆಪಿ ತನ್ನ ಸರಿಸಮನಾಗಿ ನಿಲ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ನಿತೀಶ್ಗೆ ರಾಜಕೀಯ ಹಿನ್ನಡೆ ಆಗ್ಬೇಕು ಅಂದ್ರೆ ಸಂಪ್ರದಾಯಸ್ಥ ಓಟುಗಳು ಅಂತ ಇದ್ರೆ ನಿತೀಶ್ ಅವರ ಓಟುಗಳನ್ನ ಚಿರಾಗ್ ಅವರು ಸೆಳಿಬೋದು ಅನ್ನುವಂಥದ್ದು. ಚಿರಾಗ್ ಪಾಸ್ವಾನ್ ಏನಾದರೂ ನಿತೀಶ್ ಕುಮಾರ್ ಅವರ ಓಟುಗಳನ್ನೇನಾದರೂ ಸೆಳೆದ್ರೆ ಅಲ್ಲಿ ಹಿನ್ನಡೆ ಆಗೋದು ನಿತೀಶ್ ಕುಮಾರ್ಗೆ, ಅದೇ ರೀತಿ ಅಲ್ಲಿ ಬಲಿಷ್ಠ ಆಗೋದು ಚಿರಾಗ್ ಪಾಸ್ವಾನ್. ಒಂದು ಕಡೆ ಬಿಜೆಪಿ ನಿತೀಶ್ ಅವರಿಗೆ ಕೆಳಗೆ ದಬ್ಲಿಕ್ ನೋಡಿ ಮೇಲೆ ಚಿರಾಗ್ ಪಾಸ್ವಾನ್ ಅವ್ರನ್ನ ಎತ್ತಾ ಇರುವಂಥದ್ದು ಮತ್ತೊಂದು ರಾಜಕೀಯ ಹೋರಾಟಕ್ಕೆ ಬಿಹಾರದಲ್ಲಿ ಸಾಧ್ಯ ಆದರೆ ತಪ್ಪಲ್ಲ. ಎನ್ ಡಿ ಎಗೆ ಇದು ಹಿನ್ನಡೆಯಾದರೂ ಕೂಡ ಇದು ನಿರೀಕ್ಷಿತ ಅಂತಾನೆ ಅಂದ್ಕೋಬಹುದು. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.